ಪರಮಲಾಭವ ಗಳಿಸೆ ಜೀವಿತವ್ಯಾಪಾರ ಕಿರಬೇಕು ಮೂಲಧನವದು ತತ್ವದೃಷ್ಟಿ. ಚಿರಲಾಭ ಜಗದಾತ್ಮಲೀಲಾವಿಹಾರಸುಖ ಧರೆಯ ಸುಖ ಮೇಲ್ ಬಡ್ಡಿ ಮಂಕುತಿಮ್ಮ.
ಪುರಂದರದಾಸರ ಮೊದಲಿನ ಹೆಸರು ಗೊತ್ತಾ ಚಂದ್ರು ನಿಮಗೆ? ನವಕೋಟಿ ನಾರಾಯಣ ಅಂತ. ಅವರು ಆಗರ್ಭ ಶ್ರೀಮಂತರು, ಎಲ್ಲ ಸಂಪತ್ತು ಇತ್ತವರ ಹತ್ರ. ಆದ್ರೆ ಅವರು ಎಲ್ಲವನ್ನೂ ಬಿಟ್ಟು ನನಗೆ ಏನೋ ಒಂದು ನನಗೆ ನನಗೆ ನಿಜವಾದ ಲಾಭ ಸಿಗ್ತಾ ಇಲ್ಲ, ಇಷ್ಟು ಸಂಪತ್ತಿದ್ರು ನಿಜವಾದ ಲಾಭ ಸಿಗ್ತಾ ಇಲ್ಲ ಅಂತ ಹೇಳಿ ಹುಡ್ಕಕ್ಕೆ ಹೊರಡ್ತಾರೆ. ಹಾಗೆ ಹುಡ್ಕಕ್ಕೆ ಹೊರಟಿದ್ದೇನೆ ಅವರು ಹಲವಾರು ಲಕ್ಷಾಂತರ ಕೀರ್ತನೆಗಳನ್ನು ರಚನೆ ಮಾಡಿ ಆ ಕೃಷ್ಣನಲ್ಲಿ ತಮ್ಮ ನಿಜವಾದ ಸತ್ವವನ್ನು ಕಂಡುಕೊಳ್ತಾರೆ. ಇದನ್ನೇ ಗುಂಡಪ್ಪನವರು ಇವತ್ತಿನ ಕಗ್ಗದಲ್ಲಿ ಹೇಳ್ತಾ ಇರೋದು. ಏನಂತಂದ್ರೆ, ನಾವು ಪ್ರಪಂಚದಲ್ಲಿ ಆಗ ಈಗ ನಮಗೆ ಏನು ಸುಖಗಳು ಸಿಗತ್ತೆ ಅದೆಲ್ಲದು ಕೂಡ ಬಡ್ಡಿ ಇದ್ದಂತೆ. ನಮಗೆ ನಿಜವಾದ ಲಾಭ ಏನು ಅಂತಂದ್ರೆ ಆ ಪರಮಾತ್ಮಾನುಭವ. ನಮ್ಮ ಒಂದು ರೀತಿ ಆತ್ಮೋದ್ಧಾರ ಆಗ್ತಾ ಆಗ್ತಾ ಅದು ಆತ್ಮೋದ್ಧಾರವನ್ನ ತತ್ವದರ್ಶನ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಪ್ರಪಂಚದಲ್ಲಿರುವಂತಹ ನಿಜವಾದ ತತ್ವದ ದರ್ಶನ ಯಾವಾಗ ಆಗತ್ತೆ ಅಂದ್ರೆ ನಮ್ಮ ಆತ್ಮ ಆತ್ಮವನ್ನ ನಾವು ಉದ್ಧಾರ ಮಾಡ್ಕೊಂಡಾಗ. ಆತ್ಮವನ್ನ ಉದ್ಧಾರ ಮಾಡ್ಕೊಳ್ತಾ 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 ನಾವು ಪರಮಾತ್ಮನ ಸತ್ಯವನ್ನ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಇದು ತಿಳ್ಕೊಳ್ತೀವಲ್ಲ, ಇದೇ ನಿಜವಾದ ಲಾಭ. ಇನ್ನು ಉಳಿದಿದ್ದೆಲ್ಲದೂ ಕೂಡ ಬರೀ ಬಡ್ಡಿ ಅಷ್ಟೇ, ಅದು ಬೆಳೀತಾ ಹೋಗ್ತಾ ಇರುತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.